ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ನಾಳೆನೇ ಪರಮ ಪವಿತ್ರವಾಗಿರುವಂತಹ ಅಕ್ಷಯ ತೃತೀಯ. ಅಕ್ಷಯ ತೃತೀಯ ದಿವಸ ನಾವು ಯಾವ ದೇವರನ್ನು ಪೂಜೆ ಮಾಡಬೇಕು, ಯಾವ ದೇವರನ್ನು ವಿಶೇಷವಾಗಿ ಆರಾಧನೆ ಮಾಡಬೇಕು? ಮುಖ್ಯವಾಗಿ ಈ ಅಕ್ಷಯ ತೃತೀಯ ದಿವಸ ಖಂಡಿತವಾಗಲೂ ಚಿನ್ನ ಮನೆಗೆ ಕೊಂಡ್ಕೊಂಡು ಬರಲೇಬೇಕಾ? ಚಿನ್ನ ಕೊಂಡ್ಕೊಂಡು ಬರೋದಕ್ಕಾಗಲಿಲ್ಲ ಅಂದರೆ ನಾವು ಏನು ಮಾಡಬೇಕು? ಏನು ಮಾಡಿದ್ರೆ ಲಕ್ಷ್ಮೀ ಅಮ್ಮನವರ ಅನುಗ್ರಹ ಪರಿಪೂರ್ಣವಾಗಿ ಸಿಗುತ್ತೆ? ಅದೇ ರೀತಿಯಾಗಿ ಅಕ್ಷಯ ತೃತೀಯ ದಿವಸ ನಾವು ಯಾವ ಯಾವ ಕೆಲಸಗಳನ್ನು ಮಾಡಬೇಕು, ಯಾವ ಯಾವ ಕೆಲಸಗಳನ್ನು ಮಾಡಬಾರದು ಎನ್ನುವಂಥ ಎಲ್ಲ ವಿಷಯಗಳನ್ನು ಶಾಸ್ತ್ರ ಪ್ರಮಾಣವಾಗಿ ಈ ವಿಡಿಯೋನಲ್ಲಿ ನಾವು ತಿಳಿದುಕೊಳ್ಳೋಣ. ಈ ಅಕ್ಷಯ ತೃತೀಯ ಹಬ್ಬದ ಪ್ರಸ್ತಾವನೆ ಮತ್ಸ್ಯ ಪುರಾಣದಲ್ಲಿ ಬರುತ್ತೆ. ಪಾರ್ವತೀ ದೇವಿಗೆ ಪರಮೇಶ್ವರ ಹೇಳ್ತಾನೆ, ಈ ಅಕ್ಷಯ ತೃತೀಯ ದಿವಸ ಯಾವ ಯಾವ ಕೆಲಸಗಳನ್ನು ಮಾಡಬೇಕು, ಯಾವ ಯಾವ ಕೆಲಸಗಳನ್ನು ಮಾಡಬಾರದು. ಅದೇ ರೀತಿಯಾಗಿ ಭವಿಷ್ಯ ಪುರಾಣ, ನಾರದ ಪುರಾಣ, ನರಸಿಂಹ ಪುರಾಣದಲ್ಲಿ ಸಹ ಈ ಅಕ್ಷಯ ತೃತೀಯ ಪ್ರಸ್ತಾವನೆ ಇದೆ. ಅಕ್ಷಯ ತೃತೀಯ ಅಂದರೆ ಸಾಮಾನ್ಯವಲ್ಲ, ತ್ರೇತಾಯುಗ ಪ್ರಾರಂಭವಾಗಿರ್ತಕ್ಕಂಥ ದಿವಸ ಈ ಅಕ್ಷಯ ತೃತೀಯ. ಅದೇ ರೀತಿಯಾಗಿ ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ಒಂದಾಗಿರ್ತಕ್ಕಂಥ ಪರಶುರಾಮ ಅವತಾರ ಧರೆಗೆ ಬಂದಂಥ ದಿವಸ ಈ ಅಕ್ಷಯ ತೃತೀಯ. ಅಷ್ಟೇ ಅಲ್ಲ, ವೇದವ್ಯಾಸ ಮಹಾಮುನಿಗಳು ಮಹಾಭಾರತವನ್ನು ರಚನೆ ಮಾಡುವುದಕ್ಕೆ ಪ್ರಾರಂಭ ಮಾಡಿರ್ತಕ್ಕಂಥ ದಿವಸ ಈ ಅಕ್ಷಯ ತೃತೀಯ. ಪಂಚಪಾಂಡವರಿಗೆ ಸೂರ್ಯದೇವ ಅಕ್ಷಯ ಪಾತ್ರೆಯನ್ನು ಕೊಟ್ಟಿರ್ತಕ್ಕಂಥ ದಿವಸ ಈ ಅಕ್ಷಯ ತೃತೀಯ. ಲಕ್ಷ್ಮೀ ಅಮ್ಮನವರು ಮಹಾವಿಷ್ಣುವನ್ನು ಮದುವೆ ಆಗಿರ್ತಕ್ಕಂಥ ಪರಮ ಪವಿತ್ರವಾಗಿರ್ತಕ್ಕಂಥ ದಿವಸ ಈ ಅಕ್ಷಯ ತೃತೀಯ. ಅಷ್ಟೇ ಅಲ್ಲ, ಸಿಂಹಾಚಲ ಕ್ಷೇತ್ರದಲ್ಲಿ ಶ್ರೀವರಾಹ ಲಕ್ಷ್ಮೀ ನರಸಿಂಹಸ್ವಾಮಿ ನಿಜರೂಪ ದರ್ಶನವನ್ನು ಕೊಡುವಂತಹ ದಿವಸ ಈ ಅಕ್ಷಯ ತೃತೀಯ. ಅಂದರೆ ಸಿಂಹಾಚಲ ಕ್ಷೇತ್ರದಲ್ಲಿ ನರಸಿಂಹಸ್ವಾಮಿಯನ್ನ ವರ್ಷ ಪೂರ್ತಿ ಚಂದನದಿಂದ ಮುಚ್ಚಿಟ್ಟು ಬಿಟ್ಟಿರ್ತಾರೆ. ಸ್ವಾಮಿ ನಿಜರೂಪ ದರ್ಶನ ಯಾರಿಗೂ ಆಗೋದಿಲ್ಲ. ಆದರೆ ಈ ಅಕ್ಷಯ ತೃತೀಯ ದಿವಸ ಆ ಚಂದನ ಎಲ್ಲ ತೆಗೆದು ಸ್ವಾಮಿ ನಿಜರೂಪವನ್ನು ಭಕ್ತರಿಗೆ ತೋರಿಸ್ತಾರೆ. ಮತ್ತೆ 3 ದಿವಸ ಆದಮೇಲೆ ಚಂದನ ಉಜ್ಜಿಬಿಟ್ಟು ಸ್ವಾಮಿಯನ್ನು ಮುಚ್ಚಿಟ್ಟು ಬಿಡ್ತಾರೆ. ಅದೇ ರೀತಿಯಾಗಿ ಬದರಿ ಕ್ಷೇತ್ರದಲ್ಲಿ ಬದರಿ ನಾರಾಯಣ ಸ್ವಾಮಿ ದರ್ಶನ ಕೊಡುವಂತಹ ದಿವಸ. 6 ತಿಂಗಳು ಬದರಿ ಕ್ಷೇತ್ರದಲ್ಲಿ ಬಾಗಿಲು ಮುಚ್ಚಿಬಿಟ್ಟಿರ್ತಾರೆ, ದೀಪ ಒಂದು ಬೆಳಗಿಸ್ಬಿಟ್ಟು. 6 ತಿಂಗಳಾದ್ಮೇಲೆ ಈ ಅಕ್ಷಯ ತೃತೀಯ ದಿವಸ ಬಾಗಿಲನ್ನು ತೆಗೆದು ನೋಡಿದ್ರೆ ಅಲ್ಲಿ ದೀಪ ಉರಿತಾನೆ ಇರುತ್ತೆ. ದೇವ್ರಿಗಿಟ್ಟಿರುವಂತಹ ಹೂಗಳು ಬಾಡೋಗಿರೋದಿಲ್ಲ, ಎಷ್ಟೋ ಪರಿಮಳ ಭರಿತವಾಗಿರುತ್ತೆ. ಅಂಥ ಪವಿತ್ರವಾಗಿರ್ತಕ್ಕಂಥ ದಿವಸ ಈ ಅಕ್ಷಯ ತೃತೀಯ. ಕೇಳ್ತಾ ಇದ್ರೇನೆ ರೋಮಾಂಚನ ಆಗುತ್ತಲ್ವಾ? ಈ ಅಕ್ಷಯ ತೃತೀಯ ವಿಶೇಷವಾಗಿರ್ತಕ್ಕಂಥ ಪುಣ್ಯ ದಿನ. ಈ ಅಕ್ಷಯ ತೃತೀಯ ಹಬ್ಬವನ್ನು ನಾವು ಯಾವ ರೀತಿ ಆಚರಣೆ ಮಾಡಬೇಕಂದ್ರೆ, ಈ ಅಕ್ಷಯ ತೃತೀಯ ದಿವಸ ಪ್ರಾತಃ ಕಾಲದಲ್ಲೇ ನಿದ್ದೆ ಎದ್ದೇಳಬೇಕು. ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆನೇ ನಿದ್ದೆ ಎದ್ದು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು, ಕ್ಲೀನ್ ಮಾಡಿಕೊಂಡು, ರಂಗೋಲಿ ಹಾಕಿ, ಕಾಲಕೃತ್ಯಗಳನ್ನು ತೀರಿಸಿಕೊಂಡು ಸ್ನಾನ ಮಾಡಬೇಕು. ಸ್ನಾನ ಮಾಡುವಾಗ ನೀರಿನಲ್ಲಿ ಸ್ವಲ್ಪ ಅಕ್ಷತೆಯನ್ನು ಹಾಕಿಕೊಳ್ಳಬೇಕು. ಅಂದರೆ ಈ ಮೂರು ಬೆರಳಲ್ಲಿ ನಾವು ತಗೊಂಡ್ರೆ ಎಷ್ಟು ಅಕ್ಷತೆ ಬರುತ್ತೋ ಅಷ್ಟು ಅಕ್ಷತೆಯನ್ನು ನೀರಲ್ಲಿ ಹಾಕ್ಕೊಂಡು, ಅದೇ ರೀತಿಯಾಗಿ ನಿಮಗೆ ಲಭ್ಯವಾದರೆ ಗೋಮೂತ್ರವನ್ನು ಸ್ವಲ್ಪ ಹಾಕಿಕೊಂಡು, ಒಂದು ತುಳಸಿ ದಳವನ್ನು ಹಾಕಿಕೊಂಡು ಸ್ನಾನ ಮಾಡಿಕೊಳ್ಳಬೇಕು. ತದನಂತರ ಬಿಳಿ ವಸ್ತ್ರಗಳನ್ನು ಧರಿಸಬೇಕು. ಯಾಕಂದರೆ ಈ ಅಕ್ಷಯ ತೃತೀಯ ದಿವಸ ಬಿಳಿ ವಸ್ತ್ರಗಳನ್ನು ಮಹಿಳೆಯರು ಅಥವಾ ಪುರುಷರು ಧರಿಸಿದರೆ ಅಕಾಲ ಮೃತ್ಯು ಬಾಧೆಗಳು ದೂರ ಆಗುತ್ತೆ. ಅಂದರೆ ಆಕ್ಸಿಡೆಂಟ್ಗಳಿಂದ ಸಾಯೋದು, ಹಾರ್ಟ್ ಅಟ್ಯಾಕಿಂದ ಸಾಯೋದು, ಅನಾರೋಗ್ಯ ಸಮಸ್ಯೆಗಳಿಂದ ಸಾಯೋದು, ಇಂಥ ಬಾಧೆ ಬರೋದಿಲ್ಲ. ಇದನ್ನು ಸಾಕ್ಷಾತ್ತು ಯಮಧರ್ಮರಾಜನೇ ಹೇಳಿದ್ದಾನೆ. ಆದ ಕಾರಣ ಈ ಅಕ್ಷಯ ತೃತೀಯ ದಿವಸ ಬಿಳಿ ವಸ್ತ್ರಗಳನ್ನು ದಾನ ಮಾಡಿದರೂ, ಬಿಳಿ ವಸ್ತ್ರಗಳನ್ನು ಧರಿಸಿದರೂ ನಮಗೆ ಅಕಾಲ ಮೃತ್ಯು ಬಾಧೆ ಇರುವುದಿಲ್ಲ. ತದನಂತರ ಹಣೆಯಲ್ಲಿ ಸಾಂಪ್ರದಾಯಬದ್ಧವಾಗಿ ಊರ್ಧ್ವಪುಂಡ್ರಗಳು ಅಥವಾ ತ್ರಿಪುಂಡ್ರಗಳನ್ನು ಧರಿಸಿ ಅಥವಾ ಗಂಧ ಕುಂಕುಮ ಇಟ್ಕೊಂಡು ದೇವ್ರ ಮನೆಯಲ್ಲಿ ಹೋಗಿ ಕೂತ್ಕೊಂಡು ಲಕ್ಷ್ಮೀನಾರಾಯಣರನ್ನು ವಿಶೇಷವಾಗಿ ಆರಾಧನೆ ಮಾಡಬೇಕು. ಲಕ್ಷ್ಮೀನಾರಾಯಣರ ಆರಾಧನೆ ಮಾಡಿದರೆ ಖಂಡಿತವಾಗಲೂ ಅವ್ರ ಮನೆಗೆ ಲಕ್ಷ್ಮೀದೇವಿ ಬರ್ತಾಳೆ. ಶಿವಭಕ್ತರಾದರೆ ಪಾರ್ವತಿ ಪರಮೇಶ್ವರನ್ನು ಬೇಕಾದರೂ ಆರಾಧನೆ ಮಾಡಿಕೊಳ್ಳಬಹುದು. ಮುಖ್ಯವಾಗಿ ಈ ಅಕ್ಷಯ ತೃತೀಯ ದಿವಸ ನಾವು ಯಾವ ಕೆಲಸ ಮಾಡ್ತೀವೋ ಅದು ಅಕ್ಷಯ ಆಗುತ್ತೆ. ಈ ಅಕ್ಷಯ ತೃತೀಯ ದಿವಸ ನಾವು ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಭಗವದ್ಗೀತೆ ಯಾವ ಸ್ತೋತ್ರವನ್ನು ನಾವು ಹೇಳಿಕೊಂಡರೂ ಸಹಸ್ರ ಫಲಿತ, 1000 ಸಲ ನಾವು ಪಠನೆ ಮಾಡಿದಷ್ಟು ಫಲ ಸಿಗುತ್ತೆ. ವಿಷ್ಣು ಸಹಸ್ರನಾಮ ಒಂದು ಸಾರಿ ನಾವು ಓದಿದರೆ 1000 ಸಲ ಓದಿದಷ್ಟು ಪುಣ್ಯ ಸಿಗುತ್ತೆ. ಒಂದು ಸಲ ನಾವು ಈ ಅಕ್ಷಯ ತೃತೀಯ ದಿವಸ ರಾಮ ಅಂದರೆ 1000 ಸಲ ರಾಮ ಅಂದಷ್ಟು ಫಲಿತ ಸಿಗುತ್ತೆ. ಯಾರಿಗಾದರೂ 1 ರೂಪಾಯಿ ದಾನ ಮಾಡಿದ್ರೆ 1000 ರೂಪಾಯಿ ದಾನ ಮಾಡಿದಷ್ಟು ಫಲ ಸಿಗುತ್ತೆ. ಒಂದು ಜೊತೆ ಬಟ್ಟೆ ದಾನ ಮಾಡಿದ್ರು, ಚಪ್ಪಲಿ ದಾನ ಮಾಡಿದ್ರು, ಅಥವಾ ಛತ್ರಿ ದಾನ ಮಾಡಿದ್ರು, ಅದೇ ರೀತಿಯಾಗಿ ನೀರಿನ ಮಡಿಕೆ ದಾನ ಮಾಡಿದ್ರು ಸಹಸ್ರ ಫಲಿತ ಬರುತ್ತೆ ಅಂತ ಸಹ ನಮಗೆ ಪುರಾಣದಲ್ಲಿ ಋಷಿಗಳು ಹೇಳಿದ್ದಾರೆ. ಈ ಅಕ್ಷಯ ತೃತೀಯ ದಿವಸ ನಾವು ಲಕ್ಷ್ಮೀನಾರಾಯಣರನ್ನ ಶ್ರದ್ಧಾ ಭಕ್ತಿಗಳಿಂದ ಪೂಜೆ ಮಾಡಿದ್ರೆ, ಒಂದು ವರ್ಷ ಎಲ್ಲ ಪೂಜೆ ಮಾಡಿದ್ರೆ ಎಷ್ಟು ಪುಣ್ಯ ಬರುತ್ತೋ ಅಷ್ಟು ಪುಣ್ಯ ಬರುತ್ತೆ. ಆದ ಕಾರಣ ದಯವಿಟ್ಟು ನೀವೆಲ್ಲರೂ ಸಹ ಈ ಅಕ್ಷಯ ತೃತೀಯ ದಿವಸ ವಿಶೇಷವಾಗಿ ಮನೆಯಲ್ಲಿ ಭಗವಂತನ ಆರಾಧನೆ ಮಾಡಿ. ಅದೇ ರೀತಿಯಾಗಿ ಈ ಅಕ್ಷಯ ತೃತೀಯ ದಿವಸ ಮನೆಗೆ ಬಂಗಾರ ಕೊಂಡ್ಕೊಂಡು ಬರಬೇಕಾ ಬೇಡವಾ? ಯಾಕಂದರೆ ಕೆಲವರು ಹೇಳ್ತಾ ಇದ್ದಾರೆ, ಚಿನ್ನದಲ್ಲಿ ಕಲಿಪುರುಷ ಇರ್ತಾನೆ, ಅಕ್ಷಯ ತೃತೀಯ ದಿವಸ ಯಾವುದೇ ಕಾರಣಕ್ಕೂ ಚಿನ್ನ ಮನೆಗೆ ತಗೊಂಡು ಬರಬಾರ್ದು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಕೆಲವರು ಖಂಡಿತವಾಗಲೂ ಅಕ್ಷಯ ತೃತೀಯ ದಿವಸ ಚಿನ್ನವನ್ನು ಮನೆಗೆ ತಗೊಂಡು ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಅಕ್ಷಯ ತೃತೀಯ ದಿವಸ ಚಿನ್ನ ಕೊಂಡ್ಕೊಂಡು ಬರಬೇಕು ಅನ್ನುವಂತಹ ಸಂಪ್ರದಾಯ ಮೊದಲು ತಮಿಳುನಾಡಲ್ಲಿ ಪ್ರಾರಂಭ ಆಯಿತು. ತಮಿಳುನಾಡಲ್ಲಿ ವೈಶ್ಯರು ಶ್ರೀರಂಗ ಕ್ಷೇತ್ರದಲ್ಲಿ ಹೋಗಿ ಲಕ್ಷ್ಮೀ ಅಮ್ಮನವರು ಪೂಜೆ ಮಾಡಿ ಅಲ್ಲಿ ಅನ್ನದಾನ ಮಾಡಿ ಮನೆಗೆ ಬರುವಾಗ ಸುಮ್ಮನೆ ಬರ್ದಿರಾ ಲಕ್ಷ್ಮೀ ಅಮ್ಮನವರ ಸ್ವರೂಪವಾಗಿ ಚಿನ್ನ ತಗೊಂಡು ಬರ್ತಿದ್ರು ವರ್ಷ ವರ್ಷ. ಇದನ್ನು ನೋಡಿರ್ತಕ್ಕಂಥ ವ್ಯಾಪಾರಸ್ಥರು ಇದನ್ನು ಅವರ ಸ್ವಾರ್ಥಕ್ಕೋಸ್ಕರವಾಗಿ, ಅವರ ಲಾಭಗಳಿಗೋಸ್ಕರವಾಗಿ ಎಲ್ಲ ಚೆನ್ನಾಗಿ ಪ್ರಚಾರ ಮಾಡಿಬಿಟ್ರು. ಈ ಅಕ್ಷಯ ತೃತೀಯ ದಿವಸ ಚಿನ್ನ ಕೊಂಡ್ಕೊಂಡು ಹೋದರೆ ಅವ್ರ ಮನೆಗೆ ಲಕ್ಷ್ಮಿ ಬರ್ತಾಳೆ, ಆ ಚಿನ್ನ ಅಕ್ಷಯ ಆಗುತ್ತೆ ಅಂತ. ಅದು ದೇಶ ಎಲ್ಲ ವ್ಯಾಪ್ತಿಯಾಗಿ ಇವಾಗ ಅಕ್ಷಯ ತೃತೀಯ ದಿವಸ ಚಿನ್ನ ಮನೆಗೆ ಕೊಂಡ್ಕೊಂಡು ಬರಬೇಕು. ಇದು ಒಂದು ಮಾತ್ರ ಎಲ್ಲರೂ ಆಚರಣೆ ಮಾಡ್ತಾ ಇದ್ದಾರೆ. ಭಗವಂತನ ಆರಾಧನೆ, ದಾನ ಧರ್ಮ ಇದ್ಯಾವುದೂ ಆಚರಣೆ ಮಾಡ್ತಾ ಇಲ್ಲ. ನೋಡಿ, ಈ ಚಿನ್ನ ಮನೆಗೆ ತಗೊಂಡು ಬಂದರೂ ಪರವಾಗಿಲ್ಲ, ತಗೊಂಡು ಬರ್ದಿರ ಇದ್ರೂ ಪರವಾಗಿಲ್ಲ. ಇದಕ್ಕೆ ನಮಗೆ ಭಾಗವತ ಪುರಾಣದಲ್ಲಿ ಹೇಳ್ತಾರೆ, ಚಿನ್ನದಲ್ಲಿ ಕಲಿಪುರುಷ ಇರ್ತಾನೆ. ಯಾಕಂದ್ರೆ ಪರೀಕ್ಷಿತ್ ಮಹಾರಾಜ ಕಲಿಪುರುಷನಿಗೆ ಕೆಲವು ಸ್ಥಾನಗಳನ್ನು ಮಾಡಿಕೊಟ್ಟಿದ್ದಾನೆ, ಅದರಲ್ಲಿ ಚಿನ್ನ ಸಹ ಒಂದು. ಈ ಅಕ್ಷಯ ತೃತೀಯ ದಿವಸ ಚಿನ್ನ ತಗೊಂಡು ಬಂದರೆ ಅದನ್ನು ಶುದ್ಧಿ ಮಾಡಿ ಧರಿಸಬೇಕು, ಹಾಗೆ ಧರಿಸಬಾರದು. ಕೆಲವರು ಶಾಪಲ್ಲಿ ಚಿನ್ನ ತಗೊಂಡು ಬಂದಿದ ತಕ್ಷಣ ಐಸಲ ಕಡಿ ಅಂತ ನಕ್ಲಿಸ್ ಹಾಕ್ಕೊಂಡ್ಬಿಡ್ತಾರೆ, ಬಳೆ ಹಾಕ್ಕೊಂಡ್ಬಿಡ್ತಾರೆ, ಉಂಗುರ ಹಾಕ್ಕೊಂಡು ಬಿಡ್ತಾರೆ. ಆ ರೀತಿ ಹಾಕಿಕೊಳ್ಳಬಾರದು. ಶಾಪಲ್ಲಿ ಸಹ ಟ್ರಯಲ್ ಸಹ ಮಾಡಬಾರದು. ಅದನ್ನು ತಗೊಂಡು ಬಂದು ಮನೆಯಲ್ಲಿ ಮೊದಲು ಕ್ಷೀರದಲ್ಲಿ ಅಂದರೆ ಹಾಲಿನಲ್ಲಿ ಶುದ್ಧಿ ಮಾಡಬೇಕು. ಹಾಲಂದರೆ ಅದು ವಿಶೇಷವಾಗಿರ್ತಕ್ಕಂತಹ ದ್ರವ್ಯ. ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜತನಯಾಂ ಅಂತ ಹೇಳ್ತಾ ಇದೆ ವೇದ. ಲಕ್ಷ್ಮೀ ಅಮ್ಮನವರು ಕ್ಷೀರಸಾಗರದಲ್ಲಿ ಅಂದರೆ ಹಾಲಿನ ಸಮುದ್ರದಲ್ಲಿ ಹುಟ್ಟಿ ಬಂದವರು. ಅಷ್ಟೇ ಅಲ್ಲ, ಆ ಕ್ಷೀರಸಾಗರದಲ್ಲಿ ಕಲ್ಪವೃಕ್ಷ, ಕಾಮಧೇನು, ಐರಾವತ, ಚಂದ್ರ, ಧನ್ವಂತರಿ ಇವರೆಲ್ಲರೂ ಹುಟ್ಟಿ ಬಂದರು. ಆದ ಕಾರಣ ಹಾಲಿನಲ್ಲಿ ಮೊದಲು ತೊಳೆದು ತದನಂತರ ನೀರಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಒಂದು ತುಳಸಿ ದಳ ಹಾಕ್ಕೊಂಡು ಆ ಚಿನ್ನವನ್ನು ತೊಳೆಯುವಾಗ ಒಂದು ಶ್ಲೋಕವನ್ನು ಹೇಳ್ಕೋಬೇಕು. ಕರ್ಕೋಟಕಸ್ಯ ನಾಗಸ್ಯ ದಮಯಂತ್ಯ ನಳಸ್ಯ ಚ ಋತುಪರ್ಣರ್ಷ ರಾಜರ್ಷೇ ಕೀರ್ತನಂ ಕಲಿನಾಶನಂ. ಈ ಶ್ಲೋಕ ಹೇಳಿಕೊಂಡು ಆ ಚಿನ್ನವನ್ನು ಶುದ್ಧಿ ಮಾಡಿ ತದನಂತರ ದೇವರಿಗೆ ಸಮರ್ಪಣೆ ಮಾಡಬೇಕು. ದೇವರ ಹತ್ರ ಇಟ್ಟು ಪೂಜೆ ಮಾಡಿ ತದನಂತರ ಧರಿಸಿದ್ರೆ ಕಲಿದೋಷ ಬರುವುದಿಲ್ಲ. ಲಕ್ಷ್ಮೀ ಅಮ್ಮನವರ ಅನುಗ್ರಹ ಪರಿಪೂರ್ಣವಾಗಿ ಸಿಗುತ್ತೆ. ಆದ ಕಾರಣ ಶಕ್ತಿ ಇರೋರು ಚಿನ್ನ ತಗೊಂಡು ಬರ್ಬೋದು, ಶಕ್ತಿ ಇಲ್ದಿರ ಇರೋರು ಸಾಲ ಮಾಡಿ ಮಾತ್ರ ಮನೆಗೆ ಚಿನ್ನ ತಗೊಂಡು ಬರಬಾರ್ದು. ಯಾಕಂದರೆ ಈ ಅಕ್ಷಯ ತೃತೀಯ ದಿವಸ ಸಾಲ ಮಾಡಿ ಚಿನ್ನ ಮನೆಗೆ ತಗೊಂಡು ಬಂದರೆ ಆ ಸಾಲನೂ ಅಕ್ಷಯ ಆಗೋಗುತ್ತೆ. ತದನಂತರ ನೀವು ಸ್ವಲ್ಪ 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 ಸಾಲಗಳು ಮಾಡಿ ತುಂಬ ಕಷ್ಟಗಳು ಅನುಭವಿಸ್ಬೇಕಾಗತ್ತೆ. ಸಾಲ ಮಾಡಿ ಮಾತ್ರ ಮನೆಗೆ ಚಿನ್ನ ಬೆಳ್ಳಿ ತರಬಾರದು.
ಮುಖ್ಯವಾಗಿ ಅಕ್ಷಯ ತೃತೀಯ ದಿವಸ ನಾವು ಯಾವ ಸಣ್ಣ ತಪ್ಪು ಮಾಡಿದ್ರೂ ಆ ಪಾಪ ಫಲ ಸಹ ಅಕ್ಷಯ ಆಗುತ್ತೆ. ಈ ಅಕ್ಷಯ ತೃತೀಯ ದಿವಸ ನಾವು ಸುಳ್ಳು ಹೇಳಿದ್ರು, ಕಳ್ಳತನ ಮಾಡಿದ್ರು, ಮದ್ಯಪಾನ ಮಾಡಿದ್ರು, ಧೂಮಪಾನ ಮಾಡಿದ್ರು, ಮಾಂಸಾಹಾರ ತಿಂದರು, ಆ ಪಾಪ ಫಲ ಸಹ ಅಕ್ಷಯ ಆಗೋಗುತ್ತೆ. ನಾವು ಸಾವಿರರಷ್ಟು ಕಷ್ಟಗಳನ್ನು ಜಾಸ್ತಿ ಅನುಭವಿಸಬೇಕು. ಈ ಅಕ್ಷಯ ತೃತೀಯ ದಿವಸ ನಾವು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಬಾರದು, ಕಳ್ಳತನ ಮಾಡಬಾರದು, ಯಾವಾಗೂ ಮಾಡಬಾರದು. ಮುಖ್ಯವಾಗಿ ಈ ಅಕ್ಷಯ ತೃತೀಯ ದಿವಸ ನಾವು ಈ ಕೆಲಸಗಳನ್ನು ಖಂಡಿತವಾಗಲೂ ಮಾಡಲೇಬಾರದು. ಮುಖ್ಯವಾಗಿ ಈ ಅಕ್ಷಯ ತೃತೀಯ ದಿವಸ ಮೊಸರು, ಪಾನಕ, ನೀರು ದಾನ ಮಾಡಿದ್ರೆ ವಿಶೇಷವಾಗಿ ಲಕ್ಷ್ಮೀನಾರಾಯಣರ ಅನುಗ್ರಹ ಸಿಗುತ್ತೆ. ನೋಡಿ, ನೀರು ಯಾರೂ ತಗೊಳೋದಿಲ್ಲ ಗುರುಗಳೇ ಅಂದರೆ ಮನೆ ಮೇಲೆ ಒಂದು ಬೌಲಲ್ಲಿ ನೀರಿಡಿ, ಸ್ವಲ್ಪ ಕಾಳುಗಳು ಅಥವಾ ಅಕ್ಕಿ, ಗೋಧಿ ಇಡಿ, ಪಕ್ಷಿಗಳು ಬಂದು ಅದನ್ನು ತಿಂದು ನೀರು ಕುಡಿದ್ರು ಆ ಫಲ ನಿಮಗೆ ಸಿಗುತ್ತೆ. ಈ ಬೇಸಿಗೆ ಕಾಲದಲ್ಲಿ ಎಷ್ಟೋ ಕೋತಿಗಳು, ಹದ್ದುಗಳು, ಕಾಗೆಗಳು ಆಹಾರ ಸಿಗದಿರ ಎಷ್ಟೋ ಕಷ್ಟ ಅನುಭವಿಸ್ತಾ ಇದೆಯಲ್ವಾ. ನೀವು ಮನೆ ಮೇಲೆ ಇಟ್ಟಿರ್ತಕ್ಕಂಥ ನೀರನ್ನು ಕುಡಿದು ಆಹಾರವನ್ನು ತಿಂದರೆ ಅದು ವಿಶೇಷವಾಗಿರ್ತಕ್ಕಂಥ ಫಲ ನಿಮ್ಗೆ ಸಿಗುತ್ತೆ. ಮುಖ್ಯವಾಗಿ ಅಕ್ಷಯ ತೃತೀಯ ದಿವಸ ಯಾರಿಗಾದರೂ ವಸ್ತ್ರದಾನ ಮಾಡಿದ್ರು, ಚಪ್ಪಲಿ ದಾನ ಮಾಡಿದ್ರು, ಅದೇ ರೀತಿಯಾಗಿ ಛತ್ರಿಯನ್ನು ದಾನ ಮಾಡಿದ್ರು, ಸತ್ತೋಗಿರ್ತಕ್ಕಂಥ ನಿಮ್ಮ ಪಿತೃದೇವತೆಗಳು, ಅಜ್ಜ, ಅಜ್ಜಿ, ತಂದೆ ತಾಯಿಗಳು ಯಾರಾದರೂ ತೀರ್ಕೊಂಡಿದ್ರೆ ಅವರಿಗೆ ಮೋಕ್ಷಲೋಕ ಪ್ರಾಪ್ತಿ ಆಗುತ್ತೆ ಅಂತ ಸಹ ಮತ್ಸ್ಯಪುರಾಣದಲ್ಲಿ ಪರಮೇಶ್ವರ ಪಾರ್ವತಿ ದೇವಿಗೆ ತಿಳಿಸ್ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಅಕ್ಷಯ ತೃತೀಯ ದಿವಸ ತುಪ್ಪ ದಾನ ಮಾಡಿದ್ರೆ ಅಶ್ವಮೇಧ ಯಾಗ ಮಾಡಿದಷ್ಟು ಫಲ ಸಿಗುತ್ತೆ ಅಂತ ಹೇಳಿದ್ದಾರೆ. ಮುಖ್ಯವಾಗಿ ಮಾವಿನ ಹಣ್ಣನ್ನು ದಾನ ಮಾಡಿದ್ರೆ ಚಿನ್ನ ದಾನ ಮಾಡಿದಷ್ಟು ಫಲ ಸಿಗುತ್ತೆ ಅಂತ ಸಹ ಪರಮೇಶ್ವರ ಪಾರ್ವತಿ ದೇವಿಗೆ ಮತ್ಸ್ಯಪುರಾಣದಲ್ಲಿ ತಿಳಿಸ್ಕೊಟ್ಟಿದ್ದಾನೆ. ನಿಮ್ಮ ಮನೆ ಹತ್ರ ವಿಷ್ಣು ದೇವಾಲಯ ಅಥವಾ ಶಿವ ದೇವಾಲಯ ಇದ್ದರೆ ಆ ದೇವಾಲಯಕ್ಕೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಬ್ರಾಹ್ಮಣರಿಗೆ ಸ್ವಯಂ ಪಾಕ ಕೊಡಿ. ಅಂದರೆ ಸ್ವಲ್ಪ ಅಕ್ಕಿ, ಬೆಲ್ಲ, ಬೇಳೆ ಇವು ದಾನ ಮಾಡಿ ಅವರ ಆಶೀರ್ವಾದ ತಗೊಂಡ್ರು ಸಹ ಲಕ್ಷ್ಮೀ ಅಮ್ಮನವರ ಅನುಗ್ರಹ ಸಿಗುತ್ತೆ. ಈ ಕೆಲಸಗಳು ಮಾಡಿದ್ರೆ ಖಂಡಿತವಾಗಲೂ ಭಗವಂತನ ಅನುಗ್ರಹದಿಂದ ನಿಮ್ಮ ಕುಟುಂಬ ಅಷ್ಟೈಶ್ವರ್ಯಗಳಿಂದ, ಆಯುರಾರೋಗ್ಯಗಳಿಂದ, ಸಕಲ ಸಂಪತ್ತುಗಳಿಂದ ಆ ಭಗವಂತನ ಅನುಗ್ರಹದಿಂದ ಸಂತೋಷವಾಗಿರುತ್ತೆ. ನಂಬಿಕೆಯಿಂದ ಯಾವ ಕೆಲಸ ಮಾಡಿದ್ರೂ ವಿಶೇಷವಾದ ಫಲ ಸಿಗುತ್ತೆ. ಪುರಂದರದಾಸರೇ ಹೇಳ್ತಾರಲ್ವಾ, ನಂಬಿಕೆಟ್ಟವರಿಲ್ಲ ಹರಿನಿನ್ನ, ನಂಬದೇ ಕೆಟ್ಟರೆ ಕೆಡಬಹುದು ಅಂತ. ಆದ ಕಾರಣ ಈ ರೀತಿ ನಾವು ಅಕ್ಷಯ ತೃತೀಯವನ್ನು ಆಚರಣೆ ಮಾಡಿದ್ರೆ ಭಗವಂತನ ಪರಿಪೂರ್ಣ ಅನುಗ್ರಹ ಸಿಗುತ್ತೆ. ಲೋಕಾ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.